ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರದ ಹಿನ್ನೆಲೆ ಕಸ ವಿಲೇವಾರಿಯಾಗದೆ ಜಮಖಂಡಿ ನಗರ ಗಬ್ಬೆದ್ದು ನಾರುತ್ತಿದೆ. ಹೌದು, ಕಳೆದ ಮೇ ಇಪ್ಪತ್ತೇಳರಿಂದ ಪೌರ ನೌಕರರು ತಮ್ಮ ಕೆಲಸವನ್ನು ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಿದ್ದಾರೆ. ಸರ್ಕಾರಿ ನೌಕರರಂತೆ ಪರಿಗಣಿಸಬೇಕು, ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಲಾಗಿದೆ. ಪರಿಣಾಮವಾಗಿ ಪೌರ ನೌಕರರು ಕೆಲಸವನ್ನು ಸ್ಥಗಿತಗೊಳಿಸಿದ್ದರಿಂದ ಜಮಖಂಡಿ ನಗರದ ರಸ್ತೆಯ ಇಕ್ಕೆಲಗಳಲ್ಲಿ ಅಲ್ಲಲ್ಲಿ ಕಸ ಸಂಗ್ರಹವಾಗಿ ಗಬ್ಬೆದ್ದು ನಾರಲು ಆರಂಭಿಸಿದೆ. ಕಸ ಸಂಗ್ರಹಣೆ, ಕಸ ವಿಲೇವಾರಿ ಇಲ್ಲದೆ ಕಸ ಎಲ್ಲಿ ಬೇಕೆಂದರಲ್ಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ಹೀಗಾಗಿ ಸ್ಥಳೀಯರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದೆ. ಇನ್ನು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತ ಪ್ರದೀಪ್ ಮೆಟಗುಡ್ಡವರು ಈ ಕುರಿತು ಮಾತನಾಡಿದ್ದು, ಪೌರ ನೌಕರರು ಕೆಲಸವನ್ನು ಸ್ಥಗಿತಗೊಳಿಸಿದ್ದರಿಂದ ಜಮಖಂಡಿ ನಗರ ಗಬ್ಬೆದ್ದು ನಾರುವ ಸ್ಥಿತಿಗೆ ಬಂದಿದೆ. ಹೀಗಾಗಿ ಸರ್ಕಾರ ಪೌರ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಿ ಅವರಿಗೆ ನ್ಯಾಯವನ್ನು ಒದಗಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ತೊಂದರೆಯಾಗಲಿದೆ. ಹೀಗಾಗಿ ಅವರ ಬೇಡಿಕೆಗಳನ್ನು ಈಡೇರಿಸಿ ಸಹಕರಿಸಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ಗುರುತಿರ್ತಕ್ಕಂಥ ಸಂಗತಿ, ಕರ್ನಾಟಕ ರಾಜ್ಯದ ತುಂಬೆಲ್ಲ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಪ್ರಾರಂಭ ಆಗಿದೆ. ಅವರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಎಲ್ಲ ಪೌರ ಕಾರ್ಮಿಕರು ನಗರಸಭೆ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಪಟ್ಟಣ ಪಂಚಾಯತ್ಗಳಲ್ಲಿ ಒಂದು ಅನಿರ್ದಿಷ್ಟ ಧರಣಿಯನ್ನ ಮಾಡ್ತಾ ಇದ್ದದನ್ನ ಕಾಣ್ತಾ ಇದ್ದೇವೆ. ಬಂಧುಗಳೇ, ಇವತ್ತಿನ ಕೇವಲ ಒಂದೇ ದಿನ ಪ್ರಾರಂಭ ಆಯ್ತು ಅನಿರ್ದಿಷ್ಟ ಧರಣಿ. ಧರಣಿ ಪ್ರಾರಂಭ ಆಗಿ ಒಂದೇ ದಿನ ಆಗಿದೆ. ಇವತ್ತಿನ ಜಮಖಂಡಿ ಮಹಾನಗರದಲ್ಲಿ ನೋಡಬಹುದು, ಎಲ್ಲಿ ನೋಡ್ತೀರಿ ಅಲ್ಲಿ ಕಸ. ಈಗಾಗಲೇ ಕರೋನಾ ಅಂತಕ್ಕಂಥ ಮಹಾಮಾರಿ ಎರಡನೇ ರೂಪ ಹೊರಬಿದ್ದದ. ದಯವಿಟ್ಟು ಆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ರಾಜಕಾರಣಿಗಳು ಮತ್ತು ಸರ್ಕಾರ ಆ ಪೌರ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸಿ ಅವರು ಮತ್ತೆ ಕಾರ್ಯಕ್ಕೆ ತಮ್ಮನ್ನು ತೊಡಗಿಸಿಕೊಳ್ಳೋ ರೀತಿ ಗಮನ ಹರಿಸಬೇಕು ಅಂತೇಳಿ ಅಧಿಕಾರಿಗಳಲ್ಲಿ ಮತ್ತು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೇನೆ. ಕೇವಲ ಒಂದೇ ದಿನ ಧರಣಿ ಪ್ರಾರಂಭ ಆಗಿ ಒಂದೇ ದಿನ ಆಯ್ತು. ಇವತ್ತಿನ ಜಮಖಂಡಿ ನಗರದೊಳಗ ಎಲ್ಲಿ ನೋಡ್ತೀವಿ ಎಲ್ಲಿ ಎಲ್ಲ ಎಲ್ಲ ಕಡೆನೂ ಸಹ ಕಸವ ಕಸ ಕಾಣಕತ್ತದ. ದಯವಿಟ್ಟು ವಿನಂತಿ ಮಾಡ್ಕೋತ ಏನಪ್ಪಾ ಅಂತಂದ್ರ, ಇದೇ ರೀತಿ ಎರಡ್ ಮೂರ್ ದಿನ ಮುಂದುವರಿತಪ್ಪ ಅಂತಂದ್ರ ನಗರದ ತುಂಬೆಲ್ಲ ಅಲ್ಲಲ್ಲಿ ಗಬ್ಬ ವಾಸನೆಗಳು ಎದ್ದು ವಾಸನೆಗಳಿಂದ ನಾನಾ ರೋಗ ರುಜಿನಗಳು ಬರ್ತಕ್ಕಂತ ಕಾರ್ಯ ಆಗ್ತದೆ. ದಯವಿಟ್ಟು ತಮ್ಮಲ್ಲಿ ಕಳಕಳಿಯಾಗಿರ್ತಕ್ಕಂಥ ವಿನಂತಿ ಏನಪ್ಪಾ ಅಂತಂದ್ರ, ಪೌರ ಕಾರ್ಮಿಕರು ಇಳದೇ ಇದ್ರೆ ನಗರ ಆಗಿರ್ಬೋದು, ಊರಾಗಿರ್ಬೋದು, ರಾಜ್ಯ ಸ್ವಚ್ಛ ಇರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂತ ಪೌರ ಕಾರ್ಮಿಕರ ಸಮಸ್ಯೆಗಳನ್ನ ಅವರ ಸಮಸ್ಯೆಗಳನ್ನ ಬಗೆಹರಿಸಿ ಅವರು ಮತ್ತೆ ಕಾರ್ಯಕ್ಕೆ ಸನ್ನದ್ಧರಾಗುವ ರೀತಿ ಸರ್ಕಾರ ಗಮನ ಹರಿಸಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ. ದಯವಿಟ್ಟು ಬರ್ತಕ್ಕಂತ ದಿನಮಾನದಲ್ಲಿ ಸರ್ಕಾರ ಏನಾದ್ರೂ ಪೌರ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ದರೆ ಸಾರ್ವಜನಿಕರು ಸಹ ಎಲ್ಲ ಪಕ್ಷ ಭೇದ ಭಾವವನ್ನು ಮರೆತು, ಜಾತಿ ಭೇದ ಭಾವವನ್ನು ಮರೆತು ಪೌರ ಕಾರ್ಮಿಕರ ಪರವಾಗಿ ಅವರೊಂದಿಗೆ ಹೋರಾಟದಲ್ಲಿ ಭಾಗವಹಿಸಬೇಕಾಗ್ತದೆ, ಅವರಿಗೆ ಬೆಂಬಲವನ್ನು ಸೂಚಿಸಬೇಕಾಗ್ತದೆ. ದಯವಿಟ್ಟು ಪೌರ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸಿ ಅವರ ಸಮಸ್ಯೆಗಳನ್ನ ಬಗೆಹರಿಸಿ ಕಾರ್ಯಕ್ಕೆ ಸನ್ನದ್ಧರನ್ನಾಗಿ ಮಾಡತಕ್ಕಂತ ಕಾರ್ಯವನ್ನ ಸರ್ಕಾರ ಮಾಡಬೇಕು ಅಂತಕ್ಕಂತ ವಿನಂತಿ. ಸಾರ್ವಜನಿಕರು ಅವರಿಗೆ ಬೆಂಬಲವನ್ನು ಸೂಚಿಸಿ ಧರಣಿ ದೊಡ್ಡದಾಗೋಕ್ಕಿಂತ ಪೂರ್ವದೊಳಗ ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಳ್ಬೇಕು ಅಂತ ವಿನಂತಿನ ಮಾಡ್ಕೊಳ್ತೇನೆ.